ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿ, ಆತ್ಮೀಯ ಸಾಮಾಜಿಕ ಜಾಲತಾಣದ ಗೆಳೆಯರಾದ ಅಣ್ಣೇಗೌಡರು ನಮ್ಮ ಜನಪರ ಕಾರ್ಯಕ್ರಮಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿ ನಮ್ಮ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಇವತ್ತು ಅವರ ಎರಗನಹಳ್ಳಿ ಗ್ರಾಮದಲ್ಲಿ ಗೌರಿ ಗಣೇಶ ಪೂಜಿಸುವ ವಿಷಯದಲ್ಲಿ ಏನು ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ, ಯಾರ್ಯಾರ ಬಳಿ ಅನುಮತಿ ತಗೋಬೇಕು, ಎಲ್ಲೆಲ್ಲಿ ಅನುಮ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಸಂಪರ್ಕಿಸಬೇಕು ಅಂತ ಒಂದು ಸಂಪೂರ್ಣವಾಗಿ ಒಂದು ಹೋಮ್ವರ್ಕ್ನೇ ಕೊಟ್ಟಿದ್ದಾರೆ, ಲೀಸ್ಟ್ನೇ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಬೆಳಗ್ಗೆ ಬನ್ನಿ ಮಂಟಪದಲ್ಲಿ ಇರ್ತಕ್ಕಂಥ ಅಗ್ನಿಶಾಮಕ ದಳಕ್ಕೆ ಹೋಗಿ ದಳದ ಕಚೇರಿಗೆ ಹೋಗಿದ್ದಾರೆ. ಅಲ್ಲೇ ಹೋಗಿ ಹೋದಾಗ ಏನ್ ಮಾಡ್ಬೇಕು, ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಅವ್ರಿಗೆ ಕೆಲವು ಅಹಿತಕರ ಘಟನೆಗಳು ನಡೀಬಾರ್ದು, ಯಾವುದೇ ಆ ಅಶ್ಲೀಲ ಪ ಸಾಂಗ್ಗಳು ಹಾಕ್ಬಾರ್ದು, ಮತ್ತೆ ಅಲ್ಲಿ ಸಮಾಜ ವಿರೋಧಿ ಕೆಲಸ ಚಟುವಟಿಕೆಗಳು ಆಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಅವ್ರು ಮಾಹಿತಿ ಕೊಟ್ಟು ಅವ್ರಿಗೆ ಎಚ್ಚರಿಕೆ ಕೊಟ್ಟು ಮನವರಿಕೆ ಮಾಡಿ ಕಳಿಸ್ಬೇಕು. ಇವ್ರೇನ್ ಮಾಡ್ತಾ ಇದಾರೆ, ನಮ್ಗೊಂದು ಫ್ಯಾನ್ ಹಾಕ್ಸ್ಕೊಡಿ, ಒಂದು ಟೇಬಲ್ ತರ್ಸ್ಕೊಡಿ, A four sheet paper xerox paper ತಂದ್ಕೊಡಿ, ಆಮೇಲೆ ಪೆನ್ ತಂದ್ಕೊಡಿ, ಆಮೇಲೆ ಐನೂರು ರೂಪಾಯಿ ಕೊಡಿ ಅಂತ ಕೇಳ್ತಾರಂತಲ್ಲ, ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಯೋ, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತೀವಿ, ಇವರು ದೇವ್ರ ಕೆಲಸನೇ ಮಾಡಕ್ ಹೊರಟಿರೋದು. ಇಂಥ ದೇವ್ರ ಕೆಲಸ ಮಾಡಕ್ ಹೋಗಿರ್ತಕ್ಕಂಥ ಯುವಕರಿಗೆ ಐನೂರು ಸಾವಿರ ಕೇಳಿ ಇಲ್ಲ ಸಲ್ಲದ ಅವ್ರಿಗೆ ಭಯದ ವಾತಾವರಣ ಉಳಿಸಿ ನೀವು ಆ ಆ ಠಾಣೆಯಲ್ಲಿ ಅಗ್ನಿಶಾಮಕ ಪೊಲೀಸ್ ಠಾಣೆಯಲ್ಲಿ ಇರೋದು ಅಕ್ಷಮ್ಯ ಅಪರಾಧ. ಈ ಸಂಬಂಧಪಟ್ಟಂಗೆ ಮೈಸೂರು ಪೊಲೀಸ್ ಆಯುಕ್ತರು, ಮಾನ್ಯ ಜಿಲ್ಲಾಧಿಕಾರಿಗಳು, ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಮೈ ಏನು ಇದು ಅಗ್ನಿಶಾಮಕ ದಳದ ಕಚೇರಿಯಲ್ಲಿ ಇದೊಂದು ದಂಧೆ ನಡೀತಾ ಇದೆ. ಈ ದಂಧೆಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಜಾಗೃತಿ ಮೂಡಿಸಿ ಅವ್ರಿಗೆ ಎಚ್ಚರಿಕೆ ಕೊಡ್ಲಿಲ್ಲ ಅಂದ್ರೆ ನಾಳೆ ಇವತ್ತು ಸಂಜೆ ಅಥವಾ ನಾಳೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ನಿಮ್ಗೆ ಕಪ್ಪು ಬಟ್ಟೆ ತೋರಿಸುವುದ್ರ ಮೂಲಕ ನಿಮ್ಮ ವಿರುದ್ಧ ಆಕ್ರೋಶವಾಗಿ ಮಾನ್ಯ ಆಯುಕ್ತರಿಗೆ ಮನವಿ ಮಾಡ್ಬೇಕಾಗತ್ತೆ, ದೂರು ಸಲ್ಲಿಸ್ಬೇಕಾಗತ್ತೆ, ನಿಮ್ಮನ್ನ ಆ ಕೂಡಲೇ ಕೆಲಸದಿಂದ ವಜಾಗೊಳಿಸ್ಬೇಕಾಗತ್ತೆ ಅಂತ ಒತ್ತಾಯ ಮಾಡ್ಬೇಕಾಗತ್ತೆ. ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ನಾಚಿಕೆ ಮಾನ ಮರ್ಯಾದಿಲ್ವಾ ನಿಮ್ಗೆ? ದೇವ್ರ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತೀವಿ, ನಿಮ್ ಜನ್ಮದ ಬೆಂಕಿ ಹಾಕೋರೆ ಕೈ ತುಂಬಾ ಸಂಬಳ ತಗೋತಿದಾರೆ, ಆದ್ರೂ ಈ ಭಿಕ್ಷಕ್ಕೆ ಕೈ ಹೊಡ್ತಿರಲ್ಲ. ಆ ನಾವು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನಮ್ ಧ್ವನಿ ಎತ್ತದು, ಇಂಥ ಭ್ರಷ್ಟರ ವಿರುದ್ಧ ನಾವು ಧ್ವನಿ ಎತ್ತದು. ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ, ಸಂವಿಧಾನದ ಮೇಲೆ ನಿಮ್ಗೆ ಗೌರವ ಇದ್ರೆ ಈ ಕೂಡಲೇ ಇದೊಂದು ಘಟನೆಯನ್ನ ನಿಲ್ಲಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಮೈಸೂರಿನಲ್ಲಿ ಎಲ್ಲ ಸರ್ವತೋಮುಖವಾಗಿ ಯಾರೆಲ್ಲ ಗಣಪತಿ ಗೌರಮ್ಮನ ಕೂರಿಸಿ ನಮ್ಮ ಸಂಪ್ರದಾಯ ಪ್ರಕಾರ ಪೂಜೆ ಸಲ್ಲಿಸ್ತಾರೆ ಅವ್ರಿಗೆ ನೀವು ಎಚ್ಚರಿಕೆ ಕೊಡಿ. ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು, ಸಮಾಜ ಸಮಾಜಗಳ ನಡುವೆ ಘರ್ಷಣೆಗಳಾಗಬಾರ್ದು, ಅಲ್ಲಿ ಆ, ಜನಗಳಿಗೆ ತೊಂದರೆ ಆಗದಿರೋ ರೀತಿಲಿ ದೇವ್ರ ಪೂಜೆ ಮಾಡಿ ಅಂತ ಮಾಹಿತಿ ಕೊಡಿ. ಅದ್ರ ಬಗ್ಗೆ ನಿಮಗೆ ಬೆಂಬಲ ವ್ಯಕ್ತಪಡಿಸ್ತೀವಿ. ಆದ್ರೆ ಚೇರ್ ತರಿಸ್ಕೊಡಿ, ಫ್ಯಾನ್ ತರಿಸ್ಕೊಡಿ, ದುಡ್ಡು ಕೊಡಿ ಅನ್ನೋದು ಅಕ್ಷಮ್ಯ ಅಪರಾಧ. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಸಾಮಾಜಿಕ ಜಾಲತಾಣ ನೋಡಿ ಎಚ್ಚೆತ್ಕೋಬೇಕು. ಆ ಸಂಬಂಧಪಟ್ಟಂತ ಸ್ಥಾನಗಳಿಗೆ ನೀವು ರವಾನೆ ಮಾಡಬೇಕು ಈ ಸಂದೇಶವನ್ನ ಅಂತ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ. ಜೈ.